ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ನೋಡ್ತಾ ಇದ್ದೀರಾ, ಏನಪ್ಪ ಇಷ್ಟು ಚಂದ ರೆಡಿಯಾಗಿದ್ದಾಳೆ ಅಂತ. ನನಗೆ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ನಿಮಗೆ ಚೆನ್ನಾಗಿ ಕಾಣಿಸ್ತಿದ್ದೀನಾ ಇಲ್ವಾ ಗೊತ್ತಿಲ್ಲ. ಇವಳಿಗೆ ಇವಳೇ ಬಿಲ್ಡಪ್ ಕೊಟ್ಕೊಬಿಟ್ಲು ಅಂತ ಅನ್ಕೋಬೇಡಿ. ಸೊ ಇವಾಗ ನಾನು ಆಲ್ರೆಡಿ ರೆಡಿಯಾಗಿದ್ದೀನಿ. ಇದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ನನ್ನ ಲಾಸ್ಟ್ ವೀಡಿಯೋಗಳನ್ನ ನೋಡಿರೋರಿಗೆ ಗೊತ್ತಾಗಿರುತ್ತೆ. ನಿನ್ನೆ ಮೊನ್ನೆಯಿಂದ ಕೆಲಸ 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 ಅಂತ ಇದ್ಲು, ಇವತ್ತು ಆಲ್ರೆಡಿ ಹಿಂಗೆ ರೆಡಿಯಾಗಿ ನಿಂತೋಳಲ್ಲಪ್ಪ ಅಂತ ಅಂದ್ಕೊಳ್ಳೋದಾದರೆ ಹೌದು, ಇವತ್ತು ಬಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಮನೆ ದೇವರು ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ಇವತ್ತು ಕಂಡಾಯ ಮೆರವಣಿಗೆ ಆ್ಯಂಡ್ ರಾತ್ರಿಗೆ ನಾಟಕ, ನಾಳೆ ಪೂಜೆ, ಅನ್ನದಾಸೋಹ ಎಲ್ಲ ಕೂಡ ಏರ್ಪಡಿಸಲಾಗಿದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ ಇವಾಗ. ಕಂಡಾಯ ಮೆರವಣಿಗೆಗೆ ಇನ್ನೇನು ಶುರು ಮಾಡ್ತಾರೆ. ಹಸ್ಬೆಂಡು ಆಲ್ರೆಡಿ ನಾನು ತುಂಬ ವಿಡಿಯೋನಲ್ಲಿ ಹೇಳಿದ್ದೆ, ಅವರು ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ದೇವಸ್ಥಾನದ ಪೂಜೆ ಓಡಾಟದಲ್ಲಿ. ಇವತ್ತು ಕೂಡ ಅಷ್ಟೇ, ಬೆಳಗ್ಗೆ ಮಾರ್ನಿಂಗ್ 6ಗೆ ಎದ್ದು ಎಲ್ಲೋ ಸ್ವಲ್ಪ ಲಾಂಗೇನೆ ಹೋಗಿ ಅಲಂಕಾರಕ್ಕೆ ಬೇಕಾಗಿರುವಂಥ ಹೂವು ಸಾಮಗ್ರಿಗಳೆಲ್ಲನೂ ತೊಗೊಬಂದು ಈಗ ಬಂದು ಸ್ನಾನ ಮುಗಿಸ್ಕೊಂಡು ಹೋದರು. ಆ್ಯಂಡ್ ನಾನು ಕೂಡ ಈ ರೀತಿನಲ್ಲಿ ರೆಡಿಯಾಗಿದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ದೇವಸ್ಥಾನದ ಹತ್ರ ಹೋಗ್ತೀನಿ. ಇವತ್ತಿನ ಒಂದು ಪೂಜಾ ಕಾರ್ಯಕ್ರಮ ಎಲ್ಲ ಹೆಂಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಸಂಪೂರ್ಣವಾಗಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ನೋಡೋದಕ್ಕೆ ಕಾತರರಾಗಿರ್ತೀರಾ ಅಂತ ನನಗೆ ಗೊತ್ತು. ಅದಕ್ಕೂ ಮೊದಲು ನೀವೆಲ್ಲರೂ ಏನು ಮಾಡಬೇಕು ಅಂತ ಗೊತ್ತಲ್ಲ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಹೋಗಿ ನನ್ನ ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತು ಅಮ್ಮ ಅಪ್ಪ ಬರ್ತಾ ಇಲ್ಲ. ಖುಷಿ, ಸೌಂಡ್ ಕಡಿಮೆ ಕೊಡು, ಇಲ್ಲಿ ಏಕೋ ಕೇಳುತ್ತದು. ಬರ್ತಾ ಇಲ್ಲ ಕಾರಣ ನಮ್ಮ ಮನೆಯಲ್ಲಿ, ಅಮ್ಮನ ಮನೆಯಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ನೋಡಿರೋರಿಗೆ ಗೊತ್ತಿರುತ್ತೆ, ನಮಗೆ ದೀಪಾವಳಿ ಹಬ್ಬ ಇರೋ ಕಾರಣ ಅಮ್ಮ ತಿಂಡಿಗೆಲ್ಲ ಅಕ್ಕಿ ಎಲ್ಲ ತೊಳೆದು ನಾವು ಹೋಗಿ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಟ್ಟು ಬಂದಿದ್ವಲ್ಲ. ಇನ್ನು ಭಾನುವಾರ ಸೋಮವಾರ ಎಲ್ಲ ತಿಂಡಿ ಮಾಡ್ಕೋಬೇಕು. ಇನ್ನು ಶನಿವಾರ ಮತ್ತು ಶುಕ್ರವಾರ ಎಲ್ಲ ಸ್ವಲ್ಪ ಅಕ್ಕಿ ಬಿಡಿಸ್ಕೊಳ್ಳೋದು ಮತ್ತು ತಿಂಡಿಗೆ ಬೇಕಾಗಿರೋ ಎಲ್ಲ ರೆಡಿನೂ ಮಾಡ್ಕೋಬೇಕಲ್ವ. ಅಕ್ಕಿ ಎಲ್ಲ ತೊಳೆದಾಕಿ ಗಿಳ್ದಾಕಿ ಇದ್ದಾರಂತೆ, ಹಂಗಾಗಿ ಬರೋದಿಲ್ಲ ಈ ಸರಿ. ನೆಕ್ಸ್ಟ್ ಇಯರ್ ಬಂದ್ರಾಯ್ತು ಬಿಡವ, ಹಬ್ಬದ ಟೈಮಲ್ಲಿ ಸಿಗ್ತಿರ್ಲಿಲ್ಲ, ಈ ಸರಿನೇ ಸ್ವಲ್ಪ ಹಬ್ಬ ಬೇಗ ಬಿದ್ದಿರೋದಲ್ವ, ಹಂಗಾಗಿ ನೆಕ್ಸ್ಟ್ ಇಯರ್ ಬಂದ್ರಾಯ್ತು ಬಿಡವ, ಇವಾಗ ಮಾಡಿ ಅಂತ ಹೇಳಿದ್ರು. ಮತ್ತು ತಂಗಿ ಅಕ್ಕ ಎಲ್ಲರೂ ಸಂಜೆಗೆ ದೇವಸ್ಥಾನಕ್ಕೆ, ಅಂದರೆ ಈಗ ಕಂಡಾಯ ಮೆರವಣಿಗೆ ಅಂತಂದರೆ ಊರೆಲ್ಲ ಮೆರವಣಿಗೆ ಮಾಡಿ ದೇವಸ್ಥಾನಕ್ಕೆ ಹೋಗುವಷ್ಟರಲ್ಲಿ ಸಂಜೆ ಆಗುತ್ತೆ. ಇನ್ನಷ್ಟು ಬೇಗ ಬಂದು ಏನು ಮಾಡೋದು, ಸಂಜೆಗೆ ಬರ್ತೀವಿ ದೇವಸ್ಥಾನದ ಹತ್ರ ಅಂತ ಹೇಳಿದ್ದಾರೆ. ಇವಾಗ ನಾನು ಮತ್ತು ನನ್ನ ಮಗ ಹೊರಡ್ತಾ ಇದ್ದೀವಿ. ಮತ್ತು ನಮ್ಮ ದೊಡ್ಡ ಕೂಡ ಬಂದಿದೆ, ನಮ್ಮ ಅಮ್ಮನ ಅಕ್ಕ ಲಲ್ತು. ಆಯ್ ಮಾಡು ಲಲ್ತು, ಹಾಯ್ ಫ್ರೆಂಡ್ಸ್. ಸ್ಮೈಲ್ ಅಷ್ಟೇ ನಮ್ಮ ಅಮ್ಮಂದು ಇವ್ರದ್ದು ಎಲ್ಲ. ಇವರು ಕೂಡ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆದರು. ಈಗಲೇ ಬೇಡ ಅಂತ ಹೇಳಿದ್ದೀನಿ. ಇವಾಗ ನಾ ಊರೆಲ್ಲ ದೊಡ್ಡಮ್ಮನ ಕರ್ಕೊಂಡು ಸುತ್ಸೋಕ್ಕಾಗಲ್ಲ, ಮತ್ತು ದೇವಸ್ಥಾನದ ಹತ್ರ ಕರ್ಕೊಂಡೋಗಿ ಕೂರಿಸಿದ್ರೆ ದೇವಸ್ಥಾನದ ಹತ್ರ ಯಾರೂ ಇರಲ್ಲ. ಆಲ್ಮೋಸ್ಟ್ ಎಲ್ಲರೂ ಕೂಡ ಮೆರವಣಿಗೆಗೇನೆ ಹೊರಡ್ತೀವಿ. ಹಂಗಾಗಿ ಮೆರವಣಿಗೆ ಎಲ್ಲ ಬಂದಮೇಲೆ ದೇವಸ್ಥಾನದ ಹತ್ರ ಒಂದು 5, 5:30 ಹೊತ್ತಿಗೆ ಬರ್ವೆ ಅಂತೆ ದೊಡ್ಡಮ್ಮ ಅಂತ ಹೇಳಿ ಬಿಟ್ಟು ಹೋಗ್ತಾ ಇದ್ದೀನಿ. ಸ್ನಾನ ಫ್ರೆಶ್ ಎಲ್ಲ ಮುಗೀತು, ಇನ್ನು ದೇವಸ್ಥಾನಕ್ಕೆ ಬರಬೇಕಷ್ಟೇ ಅಲ್ವಾ ದೊಡ್ಡಮ್ಮ?
ಹ್ಞೂ.
ಸರಿ, ಟೈಮ್ ಆಗುತ್ತೆ, ಹೊರಡೋಣ ಆಯಿತಾ? ದೇವಸ್ಥಾನದಲ್ಲಿ ಸಿಗ್ತೀನಿ, ಇನ್ನು ಹೆಂಗಿರುತ್ತೆ ಪೂಜಾ ಕಾರ್ಯಕ್ರಮ ಎಲ್ಲ ಅಂತ ತೋರಿಸ್ಕೊಡ್ತೀನಿ.
ಖುಷ್, ಹೊರಡೋಣ. ಸ್ಕೂಲಿಗೆ ಚಕ್ಕರ್ ಹಾಕಿದ್ದಾನೆ ಫ್ಯಾಮ್ ಇವನು. ಖುಷ್, ಖುಷ್, ಈ ಕಡೆ ತೋರ್ಸು, ಆ ಕಡೆ ಬ್ಲರ್ ಬರುತ್ತೆ. ಸ್ಕೂಲಿಗೆ ಚಕ್ಕರ್ ಹಾಕಿದ್ದಾನೆ ಇವನು, ಅಲ್ವೇನಾ? ಆ ಪೂಜೆ ಮಾಡೋದಕ್ಕೋಸ್ಕರ. ಪೂಜೆ ಮಾಡೋದು ಬಿಟ್ಬಿಟ್ಟು ಮನೆಯಲ್ಲಿ ಹಿಂಗೆ ಆಡ್ಕೊಂಡು ಕೂತವನೆ, ರಜಾ ಹಾಕೊಂಡವನೆ. ಸರಿ ಬಾ, ಹೊರಡೋಣ.
ಅಲ್ಲ ಹಾಕಲ್ಲಿ.
ಹಾಗೆ ನೋಡ್ತಾ ಇದ್ದೀರಲ್ಲ, ದೇವಸ್ಥಾನಕ್ಕೆ ಬಂದರೆ ಆ ಕಡೆಯಲ್ಲಿ ಅಂದರೆ ಪಕ್ಕದಲ್ಲೇ ಮಾಡಿರುವಂಥ ಗೋಡನ್ನಲ್ಲಿ ಪೂಜೆಗೆ ಮತ್ತು ಅಡುಗೆಗೆಲ್ಲ ಬೇಕಾಗಿರುವಂಥ ಎಲ್ಲ ಥರದ ಸಾಮಗ್ರಿಗಳನ್ನು ಕೂಡ ಅಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಅಲ್ಲಿ ಎಲ್ಲನೂ ಕೂಡ ರೆಡಿನ ಮಾಡ್ಕೋತಾ ಇದ್ರು. ನಾವಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ ದೇವಸ್ಥಾನದ ಒಂದು ಅಲಂಕಾರ ಹೊರಗಡೆಯಿಂದ ತೋರಿಸ್ಕೊಂಡು ಬಂದ್ವಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಲಂಕಾರ ಅಂತ. ಅದರಲ್ಲೂ ಈ ಕಂಡಾಯಗಳಿಗೆ ಇಂಪಾರ್ಟೆಂಟಾಗಿ ಬೇಕಾಗಿರೋದೇ ಒಂದು ಹೂವಿನ ಅಲಂಕಾರ ಅಂತಲೇ ಹೇಳ್ಬೋದು. ಅದಕ್ಕೆ ಕಂಡಾಯಗಳಿಗೆ ಎಷ್ಟು ಹೂವಿನ ಅಲಂಕಾರ ಮಾಡಿದ್ರೂ ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಹೂವಿನ ಅಲಂಕಾರನ ಮಾಡಬೇಕು ಮಾಡಬೇಕು ಅಂತ ಹೇಳ್ತಾರೆ ಕೂಡ. ಹಾಗೆ ಇಲ್ಲಿ ಪಕ್ಕದಲ್ಲಿ ಬಂದರೆ ದೊಡ್ಡಮ್ಮ ತಾಯಿ, ದೊಡ್ಡಮ್ಮ ತಾಯಿನೂ ಅಷ್ಟೇ ಎದ್ದು ಬರೋ ರೀತಿನಲ್ಲಿತ್ತು. ಅಷ್ಟು ಚೆನ್ನಾಗಿ ದೊಡ್ಡಮ್ಮ ತಾಯಿಗೂ ಕೂಡ ಅಲಂಕಾರ ಮಾಡಿದರು. ಒಟ್ಟಾರೆ ದೇವಸ್ಥಾನನೇ ಒಂದು ನೋಡೋದಕ್ಕೆ ಒಂದು ಕಂಗೊಳಿಸ್ತಿತ್ತು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರಿಂದ ಸ್ವಲ್ಪ ಈ ಕಡೆ ಮುಂದೆ ಬಂದರೆ ಇಲ್ಲಿ ಬಂದು ಪೆಂಡಲೆಲ್ಲ ಹಾಕಿ ಊಟ ಅಡುಗೆಗೆ ಬೇಕಾಗಿರುವಂಥ ಒಂದು ರೆಡಿನ ಇಲ್ಲಿ ಮಾಡ್ಕೋತಾ ಇದ್ದರು. ಇವಾಗ ಜಸ್ಟು ಎಲ್ಲನೂ ಪಾತ್ರೆಗಳೆಲ್ಲ ತಂದು ಇಳಿಸ್ಕೊಂಡು ಪೆಂಡಲೆಲ್ಲ ಹಾಕಿ ಅಡುಗೆಗೆ ಈಗ ರಾತ್ರಿ ಅಡುಗೆಗೂ ಕೂಡ ಮಾಡಿಸ್ಬೇಕು. ರಾತ್ರಿನೂ ಕೂಡ ಕಂಡಾಯ ಮೆರವಣಿಗೆ ಎಲ್ಲ ಬಂದಮೇಲೆ ಮತ್ತು ನಾಟಕದವರಿಗೆ ಎಲ್ರಿಗೂ ಕೂಡ ಊಟದ ವ್ಯವಸ್ಥೆ ಇಲ್ಲೇ ಇರುತ್ತೆ ರಾತ್ರಿ. ಹಂಗಾಗಿ ಎಲ್ಲನೂ ಸಿದ್ಧತೆಗಳು ಈ ರೀತಿನಲ್ಲಿ ನಡೀತಾ ಇದೆ. ನೋಡ್ತಿರ್ಬೋದು ದೇವಸ್ಥಾನ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಕಲರ್ಫುಲ್ಲಾಗಿ ಹೂವಿನಿಂದಲೇ ತುಂಬೋಗಿದೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ದೇವಸ್ಥಾನ.
ಈಗ ಹಸಿರು ಬೇಳೆ ಇದು ಹೋದ್ರೆ ನಾಲ್ಕು ಗುಡ್ಡೆ ಹೋದಂಗೆ ನಾಲ್ಕು ಈ ಬೇಳೆ ಇದು ಒಂದು ಗುಡ್ಡೆ ಕೊಟ್ಬಿಡ್ತೀನಿ. ಚಂದ್ರ, ಅಲ್ಲಿ ಆ ವೈಕಿಂಗ್ ಗುಡ್ಡೆಗಳೆಲ್ಲ ಸರಿ ಜೋಡಿಸಲಿ. ಒಂದೇ ಸರಿ ಒಂದು 10.
ಹಾರ ಹಾಕ್ಬಿಡ್ಬೇಕು ಕೊಟ್ಟಲ್ಲ ಅದು ಹಾರ.
ಇದಕ್ಕಿಂತ ಅದೇ ಆಯ್ತು.
ಆಮೇಲೆ ಹೆಣ್ಮಕ್ಳುಗಳೆಲ್ಲ ಸೇರಿದ ಮೇಲೆ ಸುಮ್ಮನೆ ಇರ್ತೀವ? ದೇವಸ್ಥಾನದ ಕಾರ್ಯಕ್ರಮದ ಜೊತೆಗೆ ಪೂಜೆಗೆ ಬೇಕಾಗಿರುವಂಥ ಎಲ್ಲ ಒಂದು ರೆಡಿನೂ ಮಾಡ್ಕೊಳ್ಳೋದ್ರ ಜೊತೆಗೆ ಹೆಣ್ಮಕ್ಳುಗಳ ಒಂದು ಹಾಡು ಹರಟೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ನಮ್ಮ ಮನೆ ಒಂದು ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ ಅನ್ನೋ ರೀತಿಯಲ್ಲೇ ಎನರ್ಜೆಟಿಕ್ಕಾಗಿ ಖುಷಿ ಖುಷಿಯಾಗಿ ಮಾತುಕತೆ ಆಡಿಕೊಂಡು, ಹಾಡು ಹರಟೆ ಹೊಡ್ಕೊಂಡು ಎಲ್ಲ ಥರದ ಪೂಜೆ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ವಿ. ಆ್ಯಂಡ್ ನನಗೆ ಎಕ್ಸ್ಟ್ರಾ ವಾಯ್ಸ್ ಓವರ್ ಕೊಡೋದಕ್ಕೆ ಖಂಡಿತವಾಗ್ಲೂ ಇಷ್ಟ ಇರಲಿಲ್ಲ. ಯಾಕಪ್ಪ ಅಂತಂದರೆ ನಾವು ಅಲ್ಲಿ ಫನ್ನಿಯಾಗಿ ಮಾತಾಡಿಕೊಂಡು ಒಬ್ರನ್ನೊಬ್ರು ಕಾಲು ಎಳ್ಕೊಂಡಿದ್ದೇನೆ, ತುಂಬ ಚೆನ್ನಾಗಿತ್ತು. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ದೇವ್ರದ್ದು ಹಾಡು ಹಾಕಿದ್ದಿದ್ದ ಕಾರಣ ಹಂಗೂ ಹಾಡು ಸ್ಟಾಪ್ ಮಾಡಿಸಿ ಅಂದೆ, ಬೇಡ ಅಂದರು. ಹಾಡು ಓಡ್ತಿದ್ದ ಕಾರಣ ಕಾಪಿರೈಟ್ ಬಂದ್ಬಿಡುತ್ತೆ. ಹಾಗೆ ಈಗ ವಾಲಗದವರು ಕೂಡ ಬಂದರು. ಅವರು ಬಂದು ದೊಡ್ಡಮ್ಮ ತಾಯಿ ಮುಂದೆಗಡೆ ಕೂತ್ಕೊಂಡು ವಾದ್ಯನ ನುಡ್ಸೋದಕ್ಕೆ ಶುರು ಮಾಡಿದ್ರು. ಇನ್ನೇನು ಪೂಜೆಗೆ ಟೈಮ್ ಆಗೋಯ್ತು. ಅಂದರೆ 1:30 2 ಗಂಟೆ ಅಷ್ಟರಲ್ಲೆಲ್ಲ ಕಂಡಾಯನ ಎತ್ತಬೇಕು. ಇನ್ನು ಮೆರವಣಿಗೆ ಮುಗಿಸ್ಕೊಂಡೆಲ್ಲ ದೇವಸ್ಥಾನಕ್ಕೆ ಬರೋ ಅಷ್ಟರಲ್ಲಿ ಕತ್ತಲೆ ಆಗಿಬಿಡುತ್ತೆ. ಕತ್ತಲೆ ಆಗಿಬಿಟ್ರೆ ಸರಿ ಹೋಗೋದಿಲ್ಲ. ಕತ್ತಲೆ ಆಗೋ ಅಷ್ಟರಲ್ಲಿ ಅಂದರೆ ಒಂದು 6 ಗಂಟೆ ಅಷ್ಟರಲ್ಲೆಲ್ಲ ದೇವಸ್ಥಾನದಲ್ಲಿ ಇರೋಣ ಅಂತ ಒಂದು ಮಾತುಕತೆ ನಡೆದಿತ್ತು. ಇಲ್ಲೇ ಟೈಮ್ ಬಂದು ಆಲ್ಮೋಸ್ಟು 2, 2:30 ಈ ಥರ ಆಗೇ ಹೋಗಿತ್ತು. ಹಂಗಾಗಿ ಎಲ್ಲರೂ ಸ್ವಲ್ಪ ಗಾಬರಿನೇ ಮಾಡ್ತಿದ್ರು, ಬೇಗ ಬೇಗ ಹೋಗೋಣ, ಬೇಗ ಬೇಗ ರೆಡಿ ಮಾಡ್ಕೊಳ್ಳಿ, ಬೇಗ ಈ ಪೂಜೆ ಮುಗಿಸ್ಕೊಂಡ್ರೆ ಇಲ್ಲಿ ಹೋಗಿ ಕಂಡಾಯ ಮೆರವಣಿಗೆ ಮುಗಿಸ್ಕೊಂಡು ಕತ್ತಲೆ ಆಗುವಷ್ಟರಲ್ಲಿ ಮತ್ತೆ ದೇವಸ್ಥಾನಕ್ಕೆ ಕಂಡಾಯನ ತಲುಪಿಸೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಅದೇ ನಿಟ್ಟಿನಲ್ಲಿ ಕೂಡ ಎಲ್ಲರೂ ತಯಾರಿಗಳನ್ನ, ಅಂದರೆ ಅದಕ್ಕೆ ಬೇಕಾಗಿರುವಂಥ ತಯಾರಿಗಳನ್ನ ಕೂಡ ಮಾಡ್ಕೋತಾನೆ ಇದ್ದರು ಆ್ಯಂಡ್ ಮಾಡ್ಕೋತಾ ಇದ್ವಿ ಕೂಡ. ನೋಡ್ತಾ ಇರ್ಬೋದು ವಾಲ್ಗದ ಜೊತೆಯಲ್ಲಿ ಪೂಜೆ ವಿಧಿವಿಧಾನಗಳು ಎಲ್ಲ ಎಷ್ಟು ಅದ್ಧೂರಿಯಾಗಿ ಸಂಭ್ರಮದಿಂದ ಕೂಡಿದೆ ಅಂತ ನೋಡ್ತಾ ಇದ್ದರೆ ನೋಡ್ತಾ ಇರಬೇಕು ಅನ್ನುವಷ್ಟು ಚೆಂದ ಕಾಣಿಸ್ತಾ ಇತ್ತು, ಅಷ್ಟು ಚೆಂದ ಕಣ್ಗೊಳಿಸ್ತಾ ಇತ್ತು. ನಿಮ್ಮೆಲ್ರಿಗೂ ಕೂಡ ನನ್ನ ಪರವಾಗಿ ನನ್ನ ಕಡೆಯಿಂದ ಕೇಳ್ಕೊತೀನಿ ಭಗವಂತನ ಹತ್ರ, ಎಲ್ರಿಗೂ ಕೂಡ ಈ ವಿಡಿಯೋನ ನೋಡ್ತಾ ಇರೋರು, ನೋಡದೇ ಇರೋರು, ಹಾಗೆ ಸಿದ್ದಪ್ಪಾಜಿ ದೇವ್ರ ಕಡೆಯಿಂದ ಎಲ್ರಿಗೂ ಒಳ್ಳೇದಾಗಲಿ. ಸಿದ್ದಪ್ಪಾಜಿ, ರಾಚಪ್ಪಾಜಿ, ಚಿನ್ನಜಮ್ಮ, ದೊಡ್ಡಮ್ಮ ತಾಯಿ ಎಲ್ರಿಗೂ ಕೂಡ ಒಳ್ಳೇದನ್ನ ಮಾಡಲಿ, ಎಲ್ರಿಗೂ ಕೂಡ ಆಯುಷ್ಯು ಆರೋಗ್ಯನ ಕೊಟ್ಟು ಒಳ್ಳೇದು ಮಾಡಲಿ, ಒಳ್ಳೆ ಬುದ್ಧಿನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ಒಂದು ಪೂಜೆ ಈ ರೀತಿಯಲ್ಲಿದೆ ಅಂತಲೇ ಹೇಳ್ಬೋದು. ಎಕ್ಸ್ಟ್ರಾ ವಾಯ್ಸಾದರೂ ನಾವು ಎಷ್ಟು ಕೊಡೋದಕ್ಕೆ ಸಾಧ್ಯ ಅಲ್ವಾ? ಇಲ್ಲಿ ಇಷ್ಟೆಲ್ಲ ಚೆಂದ ಚೆಂದ ಮಾತುಕತೆಗಳ ನಡುವೆ ಪೂಜೆ ವಿಧಿವಿಧಾನಗಳು ನಡೆದವು.
ಹ್ಮ್.
ಇವಾಗ ನೋಡಿ ಪೂಜಾ ಕಾರ್ಯಕ್ರಮ ಶುರುವಾಯಿತು. ಇಲ್ಲಿ ಬಂದು ಕಳಶಗಳಿಗೆ ಅಂದರೆ ಇವಾಗ ಒಂದು 5 ಜನ ಇಲ್ಲ 9 ಜನ, 12 ಜನ ಈ ರೀತಿಯಲ್ಲಿ ಕಳಶನ ಹೊತ್ಕೊಂಡು ಕಂಡಾಯದ ಹಿಂದ್ಗಡೆ ಹೆಣ್ಮಕ್ಳುಗಳು ಹೊರಡುವಂಥದ್ದು ಒಂದು ಪೂಜೆ ಪದ್ಧತಿ ಅಂತಲೇ ಹೇಳ್ಬೋದು. ಹಂಗಾಗಿ ಅಂದರೆ ಲಾಸ್ಟ್ ಇಯರು ಸಿಕ್ಕಾಪಟ್ಟೆ ಹೆಣ್ಮಕ್ಳುಗಳಿದ್ದವು. ಹತ್ತತ್ರ ಒಂದು 30-32 ಹೆಣ್ಮಕ್ಳುಗಳೇನೆ ಕಳಶನ ಹೊತ್ತಿದ್ರು. ಆದರೆ ಈ ಸಾರಿ ಏನಾಯ್ತಪ್ಪ ಅಂತಂದರೆ ಎಲ್ಲ ಮಕ್ಳುಗಳಿಗೂ ಕೂಡ ಟೆಸ್ಟ್ ಬಿದ್ದುಬಿಟ್ಟೈತೆ. ಕಾಲೇಜ್ ಮಕ್ಳುಗಳಿಗೆಲ್ಲ ಟೆಸ್ಟ್ ಬಿದ್ದುಬಿಟ್ಟಿರೋದ್ರಿಂದ ಜೊತೆಗೆ ನನ್ನ ಮಗಳಿಗೂ ಕೂಡ, ಹಂಗಾಗಿ ನನ್ನ ಮಗಳೂ ಕೂಡ ಬಂದಿಲ್ಲ. ಎಲ್ಲರೂ ಅವಳನ್ನ ಮಧ್ಯಾಹ್ನಕ್ಕಾದರೂ ಕರ್ಸೋದಲ್ವ ಅಂತ ಹೇಳ್ತಾಯಿದ್ರು. ಆದರೆ ಅವಳು ಸಂಜೆ ತನಕ ಬರೋದಕ್ಕೆ ಆಗೋದಿಲ್ಲ ಕಾಲೇಜಿಂದ ಅಂತ ಹೇಳಿ ಅವಳು ಈ ಸಾರಿ ಕಳಶ ಹೊರೋದಿರಲಿ, ದೇವಸ್ಥಾನದ ಹತ್ರ ಬರೋದು ಕೂಡ ಸಂಜೆನೇ ಆಗುತ್ತೆ ಅಂತ ಅನ್ಕೋತೀನಿ, ಪರವಾಗಿಲ್ಲ ಅಂತ ಹೇಳಿ ಬಂದಷ್ಟು ಹೆಣ್ಮಕ್ಳುಗಳನ್ನೇ ಕರ್ಕೊಂಡು, ಅಂದರೆ ಈಗ ಬಂದು 9 ಜನ ಹೆಣ್ಮಕ್ಳುಗಳು ಕಳಶ ಹೊರೋದಕ್ಕೆ ರೆಡಿಯಾದರು. ಸರಿ, 9 ಕಳಶನೇ ಹೊರೋಣ ಅಂತ ಹೇಳಿ ಕಳಶಗಳನ್ನೆಲ್ಲ ನೀರು ತುಂಬಿಸಿ ಅದಕ್ಕೆಲ್ಲ ಹೂವು ಕಟ್ಟಿ ನವಧಾನ್ಯದ ಗಂಟೆಲ್ಲ ಕಟ್ಟಿ ಫಸ್ಟು ಅದಕ್ಕೆ ಪೂಜೆನ ಮಾಡಿಕೊಂಡ್ರು. ಹಣ್ಣುಕಾಯಿ ಎಲ್ಲ ಒಡೆದು ನೈವೇದ್ಯನ ಇಟ್ಟು ಪೂಜೆ ಮಾಡಿ ಅದಾದಮೇಲೆ ದೇವ್ರ ಗುಡಿಯಲ್ಲಿ ಇರುವಂಥ ಗರ್ಭಗುಡಿಯಲ್ಲಿ ಇರುವಂಥ ಕಂಡಾಯ ಸಿದ್ದಪ್ಪಾಜಿ, ರಾಜಪ್ಪಾಜಿ, ಚಿನ್ನಜಮ್ಮ ದೊಡ್ಡಮ್ಮ ತಾಯಿಯವರ ಫೋಟೋಗಳಿಗೆಲ್ಲ ಪೂಜೆನ ಮಾಡಿ ಅದಾದಮೇಲೆ ಇಲ್ಲಿ ಬಂದು ದೊಡ್ಡಮ್ಮ ತಾಯಿ ವಿಗ್ರಹಕ್ಕೂ ಕೂಡ ಪೂಜೆನ ಮಾಡ್ತಾ ಇದ್ದಾರೆ. ಇದೆಲ್ಲ ಇಲ್ಲಿ ಪೂಜಾ ವಿಧಿವಿಧಾನಗಳನ್ನೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಕಂಡಾಯನ ದೇವ್ರ ಮನೆಯಿಂದ ಕಂಡಾಯನ ಎತ್ತಿ, ದೇವರ ಗರ್ಭಗುಡಿಯಿಂದ ಕಂಡಾಯನ ಎತ್ತಿ ಮೆರವಣಿಗೆಗೆ ಹೊರಡುವಂಥದ್ದು. ಪೂಜೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಎಲ್ಲರೂ ಖುಷಿ ಖುಷಿಯಾಗೇ ಪೂಜೆನಲ್ಲಿ ಪಾಲ್ಗೊಂಡಿದ್ರು. ಅದನ್ನೆಲ್ಲ ಈ ಥರ ಟೈಮ್ಗಳಲ್ಲಿ ಈ ಥರ ಪೂಜೆನೆಲ್ಲ ನೋಡೋದೇನೆ, ಅದನ್ನು ಕಣ್ತುಂಬಿಸ್ಕೊಳ್ಳೋದೇನೆ ಒಂದು ಖುಷಿನ ಕೊಡುತ್ತೆ ಅಂತ ಹೇಳ್ಬೋದು. ನನಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಅಲ್ಲಿದ್ದವರು ಕೂಡ ಅಷ್ಟೇ. ಅದರಲ್ಲೂ ಅದು ಕಂಡಾಯಗಳಿಗೆ ಮಾಡಿದಂಥ ಒಂದು ಅಲಂಕಾರನ ನೋಡಿ ಎಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಅಲಂಕಾರ ಅಂತ ಹೇಳಿ. ನೀವು ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಹಾಗೆ ಇವಾಗ ದೇವಸ್ಥಾನದಲ್ಲಿ ಎಲ್ಲ ಥರದ ಪೂಜೆನೂ ಕೂಡ ಮುಗಿಸ್ಕೊಂಡು ಮೆರವಣಿಗೆಗೆ ಸಿದ್ಧವಾಗಿರೋದು. ಇವಾಗ ಮೆರವಣಿಗೆಗೆ ಹೊರಡಬೇಕು. ಮೆರವಣಿಗೆ ಅಂತ ಅಂದರೆ ಅದೇ ಗೊತ್ತೇ ಇರುತ್ತೆ, ಒಂದು ಊರಿನ, ಗ್ರಾಮದ ಅಥವಾ ಜಿಲ್ಲೆಯ ಯಾವುದೇ ಒಂದು ಜಾಗದಲ್ಲಿ ಆದ್ರೂ ಕೂಡ ಪ್ರಮುಖ ಬೀದಿಗಳಲ್ಲಿ ಅಷ್ಟೇ ಆಗೋದು, ಎಲ್ಲ ಕಡೆ ಓಡಾಡೋದಕ್ಕಾಗೋದಿಲ್ಲ. ಪ್ರಮುಖ ಬೀದಿಗಳಲ್ಲಿ ಹೋಗಿ ಕಂಡಾಯ ಮೆರವಣಿಗೆ ಮಾಡಿಕೊಂಡು ಮತ್ತು ದೇವಸ್ಥಾನಕ್ಕೆ ಗರ್ಭಗುಡಿಗೆ ಕಂಡಾಯನ ತಂದು ಮರುಸ್ಥಾಪನೆ ಮಾಡೋದು. ಇದು ಪ್ರತಿ ವರ್ಷ ಸತತವಾಗಿ ನಮ್ಮ ದೇವಸ್ಥಾನದಲ್ಲಿ ದೇವಸ್ಥಾನದ ಒಂದು ಉದ್ಘಾಟನಾ, ದೇವಸ್ಥಾನ ಯಾವಾಗ ಓಪನಿಂಗ್ ಅಂತ ಆಯಿತು ಆಗಿನಿಂದ ಸತತವಾಗಿ ಪ್ರತಿ ವರ್ಷವೂ ಕೂಡ ಈ ಪೂಜಾ ಕಾರ್ಯಕ್ರಮಗಳನ್ನ, ಕಂಡಾಯ ಮೆರವಣಿಗೆ ಆಗಿರ್ಬೋದು, ಅನ್ನದಾಸೋಹ ಕಾರ್ಯಕ್ರಮ ಆಗಿರ್ಬೋದು, ಇದೆಲ್ಲನೂ ಕೂಡ ನೆರವೇರಿಸ್ಕೊಂಡು ಬರ್ತಾ ಇರೋದು. ಇದ್ರ ಜೊತೆಗೆ ವಿಶೇಷ ಏನು ಅಂತ ಹೇಳಿದರೆ, ಈ ಸಾರಿ ನಾಟಕನ ಅಂದರೆ ಸಿದ್ದಪ್ಪಾಜಿ ನಾಟಕನ ಕೂಡ ಅವರ ಜೀವನ ಹೇಗಿತ್ತು, ಅವರು ಹೇಗೆ ಜನನಗೊಂಡಿದ್ದಾಗಿರ್ಬೋದು, ಪವಾಡಗಳನ್ನ ಕೈಗೊಂಡಿದ್ದಾಗಿರ್ಬೋದು, ಎಲ್ಲವೂ ಕೂಡ ಹೆಂಗಿತ್ತು ಅಂತ ತೋರಿಸುವಂಥ ಒಂದು ನಾಟಕನೂ ಕೂಡ ಇವತ್ತಿನ ರಾತ್ರಿ ಒಂದು ಹಮ್ಮಿಕೊಳ್ಳಲಾಗಿದೆ. ಅದನ್ನು ಕೂಡ ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೂಡ ನೋಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ನಾಟಕದಲ್ಲೂ ವೀಡಿಯೋ ಮಾಡೋದಕ್ಕೆ. ಸದ್ಯಕ್ಕೆ ಇವಾಗ ಕಂಡಾಯ ಈ ರೀತಿಯಲ್ಲಿ ಪ್ರಮುಖ ಬೀದಿಗಳಲ್ಲಿ, ಮುಖ್ಯವಾದಂಥ ಒಂದು ರೋಡ್ಗಳಲ್ಲಿ ಹೊರಡೋದಕ್ಕೆ ಶುರುವಾಗಿದೆ.
ಇಲ್ಲ, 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 ಇಲ್ಲ.
ಮೇಲೆ ಮೇಲೆ ಚಂದ್ರ, ಇನ್ನು ಇಟ್ಕೊ. ಇನ್ನು ಸ್ವಲ್ಪ ಮೇಲೆ ಇಟ್ಕೊಳ್ರಿ.
ಇಲ್ಲಿ ಇಲ್ಲಿದೆ,
ಇಲ್ಲಿ ಇಲ್ಲಿ.
ಸೈಡ್ ಬನ್ನಿ. ನಿಂತ್ಕೊಬಿಡ್ತೀರ ಅಲ್ಲಿ. ಏನ್ ಫೋಟೋ ತೆಗೆಸ್ಕೊಳಕ್ ಮದಿಕೆ ಬರ್ಬಿಡ್ತೀರಲ್ಲ.
ಬಗ್ಬೇಕ ಅವ್ರು ಕಾಣಕ್ಕೆ? ಕಾಣ್ಬೇಕಲ್ಲ, ಕಾಣಲ್ಲ.
ಸಾಕು.
ಇವಾಗ ಮೆರವಣಿಗೆಯಿಂದ ಬಂದು ಇಲ್ಲೇನೇ ಕಂಡಾಯನ ಇಳಿಸಿ ಪೂಜೆನ ಸಲ್ಲಿಸ್ತಾ ಇದ್ದೀವಿ. ಇದು ಬಂದು ಮಾರಿಗುಡಿ ದೇವಸ್ಥಾನ. ಹಾಗೆಯೇ ನಮ್ಮ ಇಲ್ಲಿ ನಾವಿರುವಂಥ ಜಾಗದಲ್ಲಿ ಸಿದ್ದಪ್ಪಾಜಿ ದೇವಸ್ಥಾನ ಆಗೋದಕ್ಕೂ ಮೊದಲು ನಾವು ಯಾವುದೇ ಥರದ ಸಿದ್ದಪ್ಪಾಜಿ, ದೊಡ್ಡಮ್ಮ ತಾಯಿ ಯಾವುದೇ ಒಂದು ಪೂಜೆನ ಮಾಡಬೇಕು ಅಂತ ಅಂದರೂ ಇಲ್ಲೇ ಕೂಡ ಬಂದು ನಾವು ಪೂಜೆನ ಮಾಡ್ಕೋತಾ ಇದ್ದಿದ್ದು. ಈ ಅರಳಿ ಮರದ ಹತ್ರ ಕೂಡ ಸಿದ್ದಪ್ಪಾಜಿದು ಚಿಕ್ಕದಾಗಿ ಒಂದು ಗದ್ದಿಗೆ ಇದೆ. ಅಲ್ಲಿಗೆ ಬಂದು ಪೂಜೆನ ಮಾಡಿಕೊಂಡು ಕಂಡಾಯಗಳನ್ನ ಹೊರಗಡೆಯಿಂದ ಕಂಡಾಯನ ತರಿಸ್ತೀವಿ ಅಂದರೆ ಮಾರಿಗುಡಿನಲ್ಲೇ ಅದನ್ನು ಇಳಿಸಿ ಪೂಜೆನ ಮಾಡಿಸ್ತಿದ್ದಿದ್ದು. ಹಾಗೆಯೇ ಮಾರಿಗುಡಿ ಒಳಗಡೆನೇ ಕೂಡ ದೊಡ್ಡಮ್ಮ ತಾಯಿ ಒಂದು ಪ್ರತಿಮೆ ಕೂಡ ಇದೆ. ದೊಡ್ಡಮ್ಮ ತಾಯಿ ಹಬ್ಬನ ಕೂಡ ಇಲ್ಲೇ ಮಾರಿಗುಡಿನಲ್ಲೇ ಆಚರಿಸೋದು. ಹಂಗಾಗಿ ನಾವು ಯಾವಾಗಲೇ ಕಂಡಾಯ ಮೆರವಣಿಗೆ ಮಾಡಿದ್ರು ಕೂಡ ಈ ಮಾರಿಗುಡಿ ದೇವಸ್ಥಾನದ ಹತ್ರ ಬಂದು ಸಿದ್ದಪ್ಪಾಜಿದು ಗದ್ದಿಗೆ ಅಂತ ಏನಿದೆ ಅಲ್ಲಿಗೆ ಬಂದು ಕಂಡಾಯನ ಇಳಿಸಿ ಇಲ್ಲಿ ಪೂಜೆ ಎಲ್ಲ ಸಲ್ಲಿಸಿ ಇಲ್ಲಿಂದ ಮತ್ತೆ ಏನು ಮೆರವಣಿಗೆನ ಮುಂದುವರಿಸ್ಕೊಂಡು ಹೋಗುವಂಥದ್ದು. ಅದನ್ನೇ ಇವಾಗ ಇಲ್ಲಿ ಮಾಡ್ತಾಯಿದ್ದೀವಿ. ಆ್ಯಂಡ್ ಇವಾಗ ಇನ್ನೇನು ಇಲ್ಲಿ ಪೂಜೆ ಎಲ್ಲ ಮುಗೀತು. ಇಲ್ಲಿ ಪೂಜೆ ಎಲ್ಲ ಮುಗಿದ್ಮೇಲೆ ಮತ್ತೆ ಕಂಡಾಯನ ತಗೊಂಡು ಮೆರವಣಿಗೆ ಇನ್ನೊಂದು ಸ್ವಲ್ಪ ದೂರ ಇದೆ ಅಷ್ಟೇ. ಅದು ಮಾರಿಗುಡಿ ಹತ್ರ ಬಂದ್ವಿ ಅಂತ ಅಂದರೆ ಇನ್ನು ಬೇಗ ವಾಪಸ್ಸು ದೇವಸ್ಥಾನಕ್ಕೆ ರೀಚ್ ಆದ್ವಿ ಅಂತಲೇ ಹೇಳ್ಬೋದು. ಇಲ್ಲಿ ಮುಗಿಸ್ಕೊಂಡು ಇವಾಗ ಮತ್ತೆ ಕಂಡಾಯನ ತಗೊಂಡು ಇನ್ನೊಂದು ಸ್ವಲ್ಪ ದೂರ ಮೆರವಣಿಗೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು.
ಇವಾಗ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಬಂದಮೇಲೆ ಹೊರಗಡೆನೆ ನಿಲ್ಲಿಸಿ ಏನು ರತ್ನೀರು ಅಂತ ಹೇಳಿ ಮಾಡ್ತಾರೆ, ಕೆಂಪು ನೀರು, ಕೆಂಪು ನೀರೆಲ್ಲ ಮಾಡಿ ಈಡ್ಕಾಯಿ ಎಲ್ಲ ಒಡೆದು ಅದಾದಮೇಲೆ ಒಳಗಡೆ ಕರ್ಕೊಳ್ಳೋಂಥದ್ದು. ಒಳಗಡೆ ಹೋದ್ಮೇಲೆ ಮತ್ತೆ ಕಂಡಾಯನ ಗರ್ಭಗುಡಿಗೆ ಸ್ಥಾಪನೆಗೊಳಿಸಿ ಇನ್ನು ಎಕ್ಸ್ಟ್ರಾ ಮತ್ತೆ ಏನಾದರೂ ಸ್ವಲ್ಪ ನೈವೇದ್ಯಕ್ಕೆ ಮಾಡಿ, ಎಕ್ಸ್ಟ್ರಾ ನೈವೇದ್ಯಕ್ಕೆ ಅಂತ ಹೇಳೋದಕ್ಕಿಂತ ನಮ್ಮ ಮನೆ ದೇವರು ಸಿದ್ದಪ್ಪಾಜಿಗೆ ತುಂಬ ಮುಖ್ಯವಾದದ್ದು ಹಾಗೆ ಪ್ರಿಯವಾದದ್ದು ಅಂತ ಅಂದರೆ ಕಡಲೆಪುರಿ ಕಜ್ಜಾಯ ಇದೆ ಅಂತ ಹೇಳ್ಬೋದು. ಇದರಿಂದ ರಸಾಯನನ ಮಾಡಬೇಕು.
ಕಜ್ಜಾಯ, ಕಡಲೆಪುರಿ, ಅವಲಕ್ಕಿ, ಬೆಲ್ಲ, ಕಾಯಿ ತುರಿ ಇದನ್ನೆಲ್ಲ ಹಾಕಿ ರಸಾಯನ ಮಾಡುವಂಥದ್ದು. ರಸಾಯನನ ಮಾಡಿ ಮತ್ತು ಅದನ್ನು ನೈವೇದ್ಯ ಸಮರ್ಪಿಸಿ ಪೂಜೆ ಎಲ್ಲ ಮಾಡಿ ಮಹಾಮಂಗಳಾರತಿನ ಮಾಡಿ ಕೊಟ್ಟಾದಮೇಲೆ ಇನ್ನು ನೆಕ್ಸ್ಟು ಅಲ್ಲಿ ಏನು ನೈಟು ಊಟಕ್ಕೆ ಬೇಕಾಗಿರುವಂಥ ಅಡುಗೆ ಮಾಡೋದಕ್ಕೆ ಶುರು ಮಾಡ್ಕೋಬೇಕು. ಈಗ ನೈಟು ಅಡುಗೆಗೆಲ್ಲ ರೆಡಿ ಮಾಡ್ಕೋತಾರೆ. ಇದು ಕಂಡ ಎಲ್ಲ ಸ್ಥಾಪನೆ ಆದಮೇಲೆ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾಟಕನ ನೋಡುವಂಥದ್ದು. ಆ ಒಂದು ವಿಡಿಯೋ ನಿಮಗೆ ಇನ್ನು ನನಗೆ ನೆಕ್ಸ್ಟು ವಿಡಿಯೋದಲ್ಲಿ ಸಿಗುತ್ತೆ. ಇದೇನೇ ಈಗ ತುಂಬ ಅಂದರೆ ತುಂಬಾ ಲೆಂತಿ ಆಗಿರೋ ಕಾರಣ ಪೂರ್ತಿ ಇವಾಗ ನಡೆಯುವಂಥ ಒಂದು ಇನ್ನೂ ಮುಂದುವರಿಯುವಂಥದ್ದು ಇನ್ನೂ ಒಂದು ಎಕ್ಸ್ಟ್ರಾ VIPಸ್ಗಳು ಬರೋದಾಗಿರ್ಬೋದು, ಹಾಗೆ ಅಲ್ಲಿ ಅಡುಗೆ ಕಾರ್ಯಕ್ರಮಗಳು ಶುರುವಾಗೋದಾಗಿರ್ಬೋದು, ಹಾಗೆ ನಾಟಕದ ಹತ್ರ ಯಾವ ರೀತಿಯಲ್ಲಿ ವ್ಯವಸ್ಥೆ ಆಗ್ತಾಯಿದೆ, ಇದನ್ನೆಲ್ಲ ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ರೆ ತುಂಬ ಅಂದರೆ ತುಂಬಾ ಲೆಂತಿ ಆಗಿಬಿಡುತ್ತೆ, ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ. ನನಗೆ ಗೊತ್ತು, ನಮಗೂ ಕೂಡ ಹಂಗೆ ಅಲ್ವಾ, ಬೇರೆಯವ್ರ ವಿಡಿಯೋಗಳನ್ನ ನೋಡಬೇಕಾದ್ರೂ ಕೂಡ ತುಂಬ ಲೆಂತಿ ಆದರೆ ನೋಡೋದಕ್ಕೆ ಮನಸ್ಸಾಗೋದಿಲ್ಲ, ಇದೇನು ಇಷ್ಟೊಂದಿದೆ ಅಂತ ಹೇಳಿ. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಇವತ್ತು ಈಗ ಸದ್ಯಕ್ಕೆ ತೋರಿಸಿದಂಥ ವ್ಲಾಗ್ನಲ್ಲಿ, ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗ್ಲೂ ನಮ್ಮ ಒಂದು ಸಿದ್ದಪ್ಪಾಜಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳು, ವಿಧಿವಿಧಾನಗಳು, ಹಾಗೆ ಅದಕ್ಕೆ ಮಾಡಿರುವಂಥ ಅಲಂಕಾರಗಳು, ಎಲ್ಲರೂ ಕೂಡ ಭಾಗವಹಿಸಿದ್ದಂಥ ಒಂದು ರೀತಿ ನೀತಿ ಎಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಮುಂದಿನ ವೀಡಿಯೋದಲ್ಲಿ ಅಂತಂದರೆ ಇದೇ ಒಂದು ಸಿದ್ದಪ್ಪಾಜಿಯ ಪೂಜಾ ಪುನಸ್ಕಾರಗಳ ಮುಂದುವರಿದ ಭಾಗ ಅಂತ ಹೇಳ್ಬೋದು. ಅಲ್ಲಿವರೆಗೂ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಈಗ ಹಾಕಿರುವಂತಹ ಎಲ್ಲ ನನ್ನ ಒಂದು ವೀಡಿಯೋಗಳನ್ನು ಕೂಡ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆದಲ್ಲಿ ಕಮೆಂಟ್ ಮೂಲಕ ನನಗೆ ಯಾವ ರೀತಿಯಲ್ಲಿ ಬರ್ತಾಯಿದೆ ವಿಡಿಯೋ ಅಂತ ತಿಳಿಸೋದನ್ನು ಮರಿಬೇಡಿ. ಆವಾಗಲೇ ಹೇಳ್ದಂಗೆ ಇನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಹೋಗಿ ಸಿಗ್ತೀನಿ. ಅಲ್ಲಿವರೆಗೂ ಇಷ್ಟೋ ತನಕ ಇಷ್ಟಪಟ್ಟು ಪ್ರೀತಿಯಿಂದ ನನ್ನ ವೀಡಿಯೋನ ನೋಡಿದಂಥ ನಿಮ್ಮೆಲ್ರಿಗೂ ಕೂಡ ಲವ್ you so much ಅಂತ ಹೇಳಲೇಬೇಕಲ್ವ. ಇದೇ ರೀತಿ ನನ್ನ ವೀಡಿಯೋಗಳನ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಆದಷ್ಟು ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಕೊಡೋದಕ್ಕೆ ನನ್ನ ಕೈಲಾದಷ್ಟು ನಾನು ಪ್ರಯತ್ನನ ಪಡ್ತೀನಿ ಅಂತ ಹೇಳ್ತಾ ಈ ಒಂದು ವೀಡಿಯೋಗೆ ಈಗ ನಾನು ನಿಮಗೆ ಹೇಳ್ತಾ ಇದ್ದೀನಿ, tata, bye bye and love you. Thank you so much. Bye.